Good morning friends, Deepika daily life style ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೂಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಒಂದು ಕ್ಲಿಪ್ ತಗೊಂಡೆ. ಬೆಳಗ್ಗೆ 12 ಗಂಟೆ ಆಗಿದೆ. ಒಂದು ಬೋಟ್ ನೆಕ್ ಬ್ಲೌಸ್ದು ಕಟಿಂಗ್ ಮಾಡ್ತಾಯಿದ್ದೆ. ಅಂದರೆ ವಿವರಣೆ ಏನು ನಾನು ಹೇಳಿಲ್ಲ ಇದರಲ್ಲಿ. ನೋಡ್ತಾ ಇರ್ಬೋದು, ಬ್ಲೌಸ್ ಲೆಂತ್ 15 ಇದೆ. ಬೋಟ್ ನೆಕ್ಕು, ಶೋಲ್ಡ್ರು ಅವ್ರದ್ದು 15 ಇರೋದ್ರಿಂದ ನಾನು 7 ಇಂಚ್ ತಗೊಳ್ತಾ ಇದ್ದೀನಿ. ನೆಕ್ ಸೈಡು 4 ಇಂಚ್ ತಗೊಳ್ತೀನಿ. 4 ಇಂಚು. ಶೋಲ್ಡ್ರು 2.5 ಇತ್ತು, ರೆಡಿ ಸೇರಿ 3 ತಗೊಳ್ತಾ ಇದ್ದೀನಿ. ನೆಕ್ ಡೀಪು, ಇದು ಕ್ಯಾನ್ವಾಸ್ ಹಾಕಿ ಉಲ್ಟಾ ಮಾಡೋ ಹೊಲಿಯೋ ಬ್ಲೌಸು ಫ್ರೆಂಡ್ಸ್. ಇದು ಬ್ಲೌಸ್ ಫಿನಿಶಿಂಗ್ ಆದಮೇಲೆ ನಿಮಗೆ ಡಿಸೈನ್ ಏನಂತ ಗೊತ್ತಾಗತ್ತೆ. ಬಟ್ಟೆ ಸುಕ್ಕು ಸುಕ್ಕಾಗಿದೆ, ಕರೆಂಟ್ ಇರಲಿಲ್ಲ. ಫುಲ್ ಕಟಿಂಗ್ ಹಾಕಿಲ್ಲ ನಾನು ಇದ್ರದ್ದು, ಅರ್ಜೆಂಟ್ ಇತ್ತು ಅಂತ ಹೇಳಿ. ನೋಡ್ತಾ ಇರ್ಬೋದು, ಕ್ಯಾನ್ವಾಸ್ ಹಾಕಿದ್ದೀನಿ. ಅದು ಟ್ರೇಸ್ ಮಾರ್ಕ್ ನನಗೆ ಕಾಣಿಸ್ತಾ ಇದೆ ಎಂಬ್ರಾಯ್ಡ್ರಿ ವರ್ಕಿಂದು, ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಅದು ಫುಲ್ ಆದಮೇಲೆ ಗೊತ್ತಾಗತ್ತೆ ನಿಮಗೆ. ಲಾಸ್ಟಿಗೆ ಬ್ಲೌಸ್ ಕ್ಲಿಪ್ ಹಾಕಿದ್ದೀನಿ. ಫುಲ್ ವೀಡಿಯೋ ಮಾಡಿಲ್ಲ, ಮಕ್ಳಿಗೆ ಸಂಜೆ ನೈಟ್ ಹೊಲಿತಾ ಇರೋದಿದು. ಓದಿಸ್ಕೊಡೋದಿತ್ತು, ಸ್ವಲ್ಪ ಅಡುಗೆ ಮಾಡೋದಿತ್ತು, ಹಾಗಾಗಿ ಫೋನ್ ಹಿಡ್ದಿರಲಿಲ್ಲ. ಹೇಗೆ ಬಂದಿದೆ ಹೇಳಿ. ಬಟ್ಟೆ ತುಂಬ ತೆಳು ಇದ್ದಿದ್ದರಿಂದ ಇದನ್ನು ಕ್ಯಾನ್ವಾಸ್ ಹಾಕಿ ಉಲ್ಟಾ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಬ್ಲೌಸು ಹೇಗೆ ಬಂದಿದೆ ಅಂತ. ಬ್ಯಾಕ್ ಹುಕ್ ಬ್ಲೌಸ್ ಇದು, ರಯಾನ್ ಕ್ಲಾತು, ಕಾಟನ್ನು. ಬಟ್ಟೆ ತುಂಬ ಜಾರ್ತಾ ಇತ್ತು. ಹೇಗೆ ಬಂದಿದೆ ಇಷ್ಟ ಆದರೆ ಲೈಕ್ ಮಾಡಿ. ಬ್ಲೌಸ್ ಕಟ್ಟಿಂಗ್ ಬೇಕು ಅಂದರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಡೇ ಇದು ನೈಟ್ ಸ್ಟಿಚ್ ಮಾಡಿದ ಬ್ಲೌಸು. ನೆಕ್ಸ್ಟ್ ಡೇ ಬಟ್ಟೆ ಕಟ್ ಮಾಡ್ಕೊಂಡಿದ್ದಿತ್ತು ಪ್ಲೈನ್ ಬ್ಲೌಸ್ಗಳಿಗೆ. ಒಂದು ಸ್ವಲ್ಪ ಸೀರೆಗಳು ಫಾಲ್ಸ್ ಹಾಕೋದಿತ್ತು ಅಂತ ಹೇಳಿ ಮಿಷಿನ್ ಮೇಲೆ ಕೂತಿದ್ದೆ. ಫುಲ್ ವೀಡಿಯೋ ಮಾಡಿಲ್ಲ. 4 ಸೀರೆ ಫಾಲ್ಸ್ ಹಾಕಿದೆ ಮಧ್ಯಾಹ್ನ. ಸಡನ್ಲಿ ವೀಡಿಯೋ ಮಾಡಬೇಕು ಅನ್ನೋದು ತಲೆಗೂ ಕೂಡ ಬರೋದಿಲ್ಲ, ಮಾಮೂಲಿ ಕೆಲಸ ಮಾಡೋ ಹಾಗೇ ಮಾಡ್ತಾ ಇರ್ತೀವಿ. ಇದು ಮೈಸೂರು ಸಿಲ್ಕ್ ಸೀರೆ. ಒಂದು ಸೈಡ್ ಬಾರ್ಡ್ರ್ ಇದೆ, ಇನ್ನೊಂದು ಸೈಡು ಬಟ್ಟೆ ಇರೋದ್ರಿಂದ ಒಂದೊಂದು ಕಡೆ ಸುಕ್ ಸುಕ್ ಬರ್ತಾ ಇರುತ್ತೆ. ನೋಡ್ತಾ ಇರ್ಬೋದು.
ಫಾಲ್ಸು ಸಿಂಕ್ ಮಾಡಿದ್ದೀನಿ. ಹಾಗೆ ಕಸ್ಟಮರ್ ಬಂದಿದ್ದರು, ಕಸ್ಟಮರ್ ಇದ್ದರು ಕೂಡ ಆಗ ಬ್ಲೌಸ್ ಕೊಡ್ಲಿಕ್ಕೆ ಬಂದಿದ್ದರು ಸ್ಟಿಚಿಂಗ್ಗೆ. ಮದುವೆ ಬ್ಲೌಸ್ ಫ್ರೆಂಡ್ಸ್ ಅದು. ನಾನು ವರ್ಕ್ ಬ್ಲೌಸೆಲ್ಲ ಆದಮೇಲೆ ನಿಮಗೆ ಫೋಟೋ ಶೇರ್ ಮಾಡ್ತೀನಿ. ಒಂದು ಬ್ಲೌಸ್ ಪೀಸ್ನ ಪಾಪ ಅವರು ಮನೆಯಿಂದನೇ ಕಟ್ ಮಾಡ್ಕೊಂಡು ಬಂದಿದ್ದರು. ನಾವು ಕಟ್ ಮಾಡಿಲ್ಲ ಹೇಳಿ ಒಂದು ಬ್ಲೌಸ್ ಕಟ್ ಮಾಡಿಬಿಟ್ವಿ. ಅದು ಸೀರೆ ನಾನು ಮತ್ತೆ ಹೊಲಿಗೆ ಹಾಕಿದ್ದೀನಿ, ನೋಡ್ಬೋದು. ನಾನು ಬಟ್ಟೆ ಹೊಲಿಯೋಕ್ಕೆ ಶುರು ಮಾಡಿದ್ಮೇಲೆ ಇದು ಈ ಥರ ಆಗಿರೋದು ಎರಡನೇ ಸೀರೆ. ಇದೇ ಥರ ಒಂದು ಟೈಮು ಒಬ್ಬರು ಹೀಗೆ ಒಂದು ಸೀರೆ ಅದು ಮುಸ್ಕಿನ ಕಡೆ ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನೋಡಲಿಲ್ಲ. ಸ್ಟಾರ್ಟಿಂಗಲ್ಲೇ ಇರುತ್ತೆ ಸೀರೆ ಬ್ಲೌಸ್ ಪೀಸ್ ಅಂತ ಹೇಳಿ ಕಟ್ ಮಾಡಿದ್ರೆ ಪಾಪ ಆಮೇಲೆ ಸೀರೆ ಎಲ್ಲ ಜಿಗ್ಜಾಗ್ ಮಾಡುವಾಗ ನೋಡ್ತೀವಿ ಹೊರಗಡೆ ಇನ್ನೊಂದು ಪೀಸ್ ಇತ್ತು. ಮತ್ತು ಅದನ್ನು ಕೂಡ ಅದೇ ಥರ ಜಾಯಿಂಟ್ ಮಾಡಿಕೊಟ್ವಿ. ತೊಂದರೆ ಏನಿಲ್ಲ, ಅಂದರೆ ದೊಡ್ಡ ದೊಡ್ಡ ಸೀರೆಗಳಂದರೆ ಎಲ್ಲಿ ಹಾಳಾಗ್ತವೋ ಅಂತ ಅನಿಸುತ್ತೆ. ತೀರಾ ಸಪೂರ ಇದ್ದವರಿಗೆ, ತೆಳು ಇದ್ದವರಿಗೆ ಅದು ಸೀರೆ ಹೀಗೆ ಹೊರಗೆ ಕಾಣುತ್ತೆ, ಇಲ್ಲಾಂದರೆ ಇಲ್ಲ. ಉಡುವಾಗ ನೋಡ್ಬೋದು. ಇವಾಗ ಅದನ್ನು ಸ್ಟಿಚ್ ಮಾಡ್ತೀನಿ. ಪಾಪ ಕಸ್ಟಮರ್ ಬೇಜಾರಾದರು, ಅವರು ಹೇಳಲಿಲ್ಲ ಬಂದ ತಕ್ಷಣ. ಇದೆಲ್ಲ ಬ್ಲೌಸ್ ಕಟ್ ಮಾಡೋದಿದೆ ಅಂದರು. ನೋಡ್ತಾ ಇರ್ಬೋದು, ಫಾಲ್ಸ್ ಹಾಕಿದ್ದು ಎಲ್ಲೂ ಸುಕ್ಕು ಬಂದಿಲ್ಲ, ನೀಟಾಗಿ ಬಂದಿದೆ. ಒಂದು ಸೈಡ್ ಕ್ಲಾತ್ ಇದ್ದರೂ ಕೂಡ ಸಿಂಕ್ ಬರುತ್ತೆ ಈ ಥರದ್ದು ಬಟ್ಟೆಗಳು. ತುಂಬ ಸಿಂಕ್ ಬಂತು, ಬಾರ್ಡ್ರ್ ಏನಾದ್ರು ಸ್ವಲ್ಪ ಟೈಟ್ ಇತ್ತು ಅನ್ನೋ ಹತ್ರ ಒಂದು ಸ್ವಲ್ಪ ಅಲ್ಲೊಂದು ಅಲ್ಲೊಂದು ನರಿಗೆ ಕೊಡ್ತಾ ಹೊಲಿದ್ರೆ ಸುಕ್ಕಿ ಏನೂ ಬರೋದಿಲ್ಲ ಫ್ರೆಂಡ್ಸ್, ನೀಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಅದನ್ನು ಹೊಲಿತಾ ಇದ್ದೀನಿ ನಾನಿವಾಗ. ಎರಡು ಜಾಯಿಂಟ್ ಮಾಡಿಕೊಂಡು ಒಂದು ಸೈಡು ಉಲ್ಟಾ ಒಳಗಡೆ ಮಖ ಹೊಲಿದಿದ್ದೀನಿ. ಆನಂತರ ಅದನ್ನೇ ಫೋಲ್ಡ್ ಮಾಡಿಬಿಟ್ಟು ಬಟ್ಟೆ ಏನು ನೂಲು ಬಿಚ್ಚದೇ ಇರೋ ಹಾಗೆ ಸ್ಟಿಚ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು. ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಬಂದಿದೆ ಅದು ಸ್ಟಿಚ್ ಮಾಡಿದ್ದು. ಮನೇಲೇ ಸ್ಟಿಚ್ ಮಾಡುವಾಗ ಯಾರಾದರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಫ್ರೆಂಡ್ಸ್. ನಾವು ಅಂದ್ಕೊಂಡಿದ್ದ ಟೈಮಿಗೆ ಕೆಲಸಗಳೇ ಆಗೋದಿಲ್ಲ. ಯಾರಾದರೂ ಬಂದರೆ ಅವ್ರನ್ನೂ ಮಾತಾಡಿಸ್ಬೇಕಾಗತ್ತೆ, ಬಟ್ಟೆ ತಂದಿರ್ತಾರೆ ಅಥವಾ ಯಾರಾದರೂ ಬರ್ತಾ ಇರ್ತಾರೆ. ಮನೇಲಿ ಕೆಲಸ ಮಾಡೋರಿಗೆ ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ. ಫುಲ್ ಸ್ಟಿಚ್ ಆದಮೇಲೆ ಅದನ್ನು ತೋರಿಸ್ತೀನಿ.
ನೋಡ್ತಾ ಇರ್ಬೋದು, ಅಷ್ಟೇನು ಕಾಣೋದಿಲ್ಲ, ಮ್ಯಾಚಿಂಗ್ ಥರ ಹಾಕ್ಬಿಟ್ಟೆ ಹೊಲ್ದಿದ್ದೀವಿ. ನೋಡಿ, ಏನು ತೊಂದರೆ ಇಲ್ಲ. ಹೊರಗಡೆ ಸೈಡ್ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಸರಿಯಾಗೇ ಬಂದಿದೆ. ಒಳಗಡೆ ಸೈಡ್ ಬಂದಿರೋದ್ರಿಂದ ಏನೂ ತೊಂದರೆ ಇಲ್ಲ. ಮುಸ್ಕಿನ ಸೈಡ್ ಆಗಿದ್ದರೆ ಸ್ವಲ್ಪ ತೊಂದರೆ ಆಗಿರ್ತಿತ್ತು, ಹೆಚ್ಚಾಗಿ ಕಾಣಿಸ್ತಾ ಇತ್ತದು. ಹಾಗೆ ಅವರು ಕುಚ್ಚು ಕಟ್ತಾರೆ, ಹಾಗಾಗಿ ಒಂದು ಸೈಡ್ ಮಾತ್ರ ಜಿಗ್ಜಾಗ್ ಮಾಡಿಕೊಟ್ವಿ, ಇನ್ನೊಂದು ಸೈಡ್ ಮಾಮೂಲಿ ಕೈ ಹೊಲಿಗೆನೇ ಹಾಕ್ಕೊಟ್ಟೆ, ಮಿಷಿನ್ ಹೊಲಿಗೆನೇ ಹಾಕ್ಕೊಟ್ಟೆ. ಇದ್ರದ್ದು blouse back boat neck, front normal deep neck. ಅದನ್ನು ಸ್ಟಿಚ್ ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು. ಆಗಲೇ ಫಾಲ್ ಹಾಕಿದ್ನಲ್ಲ, ಅದು ಬ್ಲ್ಯಾಕ್ ಬ್ಲೌಸ್ ಪೀಸು ಆ ಸೀರೆದು. ಇನ್ನೊಂದು ಪಿಂಕ್ ಇರೋದು ಬ್ಯಾಕ್ ಬೋಟ್ ನೆಕ್ ಇದೆ, ಅದು ಡಿಸೈನ್ ಬ್ಲೌಸ್ ಇದೆ. ಅದು ಸ್ಟಿಚ್ ಮಾಡಿದ್ಮೇಲೆ ನಾನು ನಿಮಗೆ ಹಾಕ್ತೀನಂತೆ. ಸೀರೆನಲ್ಲೇ ವರ್ಕ್ ಬಂದಿದೆ ಫ್ರೆಂಡ್ಸ್. ನಾನೀಗ ಬೇರೆ ಬ್ಲೌಸ್ ಸ್ಟಿಚ್ ಮಾಡಬೇಕಾಗಿರೋದ್ರಿಂದ ಅದನ್ನು ಹಾಕಿಲ್ಲ. ಇವತ್ತು ಪ್ಲೈನ್ ಬ್ಲೌಸ್ ಒಂದು 3 ಮಾತ್ರ ಸ್ಟಿಚ್ ಮಾಡಿದ್ದೀನಿ. ಫಸ್ಟು ಒಂದು ಬ್ಲೌಸ್ ಫುಲ್ ಸ್ಟಿಚಿಂಗ್ ಆದಮೇಲೆ ಸಂಜೆ ಸ್ವಲ್ಪ ಹೊತ್ತು ಹಾಗೆ ವಾಕ್ ಹೋಗ್ಬಿಟ್ಟು ಬಂದ್ವಿ. ವಾಕ್ ಹೋಗಿ ಬಂದು ನೈಟು ನಾನು 2 ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಇನ್ನೂ ರೆಡಿ ಮಾಡಿಲ್ಲ. ನೋಡ್ತಾ ಇರ್ಬೋದು, ಪ್ಲೈನ್ ಬ್ಲೌಸು ಪೈಪಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಸಾದಾ ಬ್ಲೌಸ್ ಕಟ್ಟಿಂಗ್ ನಾನೊಂದು ಹಾಕಿಲ್ಲ, ನೆಕ್ಸ್ಟ್ ಹಾಕ್ತೀನಿ. ಸಂಜೆ ವಾಕ್ ಹೋಗಿ ಬಂದಿದ್ದು, ನೋಡ್ತಾ ಇರ್ಬೋದು.
ಸಂಜೆ ವಾಕ್ ಹೋಗಿ ಬಂದಿದ್ದು ಪಿಕ್ ಹಾಕಿದ್ದೀನಿ.
ಒಂದೇ ಕಡೆ ಈ ಕಡೆ ಹುಣ್ಣಿಮೆ, ಚಂದ್ರ ಮತ್ತು ಸೂರ್ಯಾಸ್ತ ಆಗ್ತಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ರೋಡಿಂದ ಆಚೆ ಕಡೆ ಬರೋಷ್ಟೊತ್ತಿಗೆ ಸೂರ್ಯಾಸ್ತ ಆಗೇ ಹೋಯಿತು. ಚಂದ್ರ ನೋಡ್ತಾ ಇರ್ಬೋದು ನೀವು. Good night friends.